ಹಲೋ ಎವ್ರಿವಾನ್, ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. Welcome back to my another new video. House warming ಎಲ್ಲ ಮುಗೀತು, ಎಲ್ಲರೂ ವಿಡಿಯೋ ನೋಡಿರ್ಬೋದು ಅಂತ ನೆನೆಸ್ತೀನಿ. ಅದರಲ್ಲಿ ಎಲ್ಲ ನನಗೆ ಕವರ್ ಮಾಡ್ಲಿಕ್ಕೆ ಆಗಿರಲಿಲ್ಲ, ನನ್ನಲ್ಲಿ ಆದಷ್ಟು ನಾನು ಅದರಲ್ಲಿ ಕವರ್ ಮಾಡಿದ್ದೇನೆ. ಈಗ ಹೌಸ್ ವಾರ್ಮಿಂಗ್ಗೆ ನಮಗೆ ಗಿಫ್ಟ್ ಎಲ್ಲ ಸಿಕ್ಕಿರ್ತದಲ್ಲ, ನಮ್ಮದು ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಆ್ಯಂಡ್ ನೇಬರ್ಸ್ ಮತ್ತು ಯಾರು ಇರ್ತಾರೆ ನೋಡಿ, ಯಾರೆಲ್ಲ ಮನೆ ಒಕ್ಕಲಿಗೆ ಬಂದಿದ್ದಾರೆ ಎಲ್ಲರೂ ಬರುವಾಗ ಗಿಫ್ಟ್ ತಗೊಂಡು ಬಂದಿದ್ದಾರೆ. ದೊಡ್ಡ ದೊಡ್ಡ ಗಿಫ್ಟ್ ಅಂದರೆ ಸೋಫಾ, ದೊಡ್ಡ ದೊಡ್ಡ ಗಿಫ್ಟ್ ಅಂದರೆ ಸೋಫಾ ಮತ್ತು dining table, T V, A C, ಮೂರು ಎ ಸಿ ಕೂಡ ಗಿಫ್ಟ್, ಆಮೇಲೆ ಕಾಟ್ ಮತ್ತು ಬೆಡ್, ಅದೆಲ್ಲ ದೊಡ್ಡ ದೊಡ್ಡ ಗಿಫ್ಟ್.
ಇದು ಎಲ್ಲ ನೋಡ್ತಾ ನಂಗೆ ಕೊಟ್ಟ ಗಿಫ್ಟ್ ನಾನು ಕಾಣ್ತು. A C.
ಅದನ್ನೆಲ್ಲ ನಾನು ಇನ್ನೊಮ್ಮೆ ನಿಮ್ಮೊಂದಿಗೆ ಶೇರ್ ಮಾಡ್ತೇನೆ. ಇವತ್ತು ಶೇರ್ ಮಾಡ್ತಾ ಇರೋದು ಸಣ್ಣ ಸಣ್ಣ ಗಿಫ್ಟ್ ಏನಿದೆ ಅದನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತೇನೆ. ಸಣ್ಣ ಸಣ್ಣದಂದ್ರೆ ನಮಗೆ ಸಣ್ಣ ಸಣ್ಣ ನೋಡ್ಲಿಕ್ಕೆ ನಿಮಗೆ ಸಣ್ಣದಾಗಿರ್ಬೋದು, ಬಟ್ ಅವರ ಲವ್ ಆ್ಯಂಡ್ ಎಂತ ಅವರದ್ದು ಏನು ಕೇರ್ ಇದ್ರೆ ಅದರಲ್ಲಿ ಅವರು ಬರುವಾಗ ತಗೊಂಡು ಬಂದಿದ್ದಾರೆ ಅಷ್ಟೇ.
ಕ್ಯಾರೆ.
ಸೊ ಅದನ್ನು ಯಾರಾದರೂ ವಿಡಿಯೋ ನೋಡುವರೆ ಎಂತ ಸಣ್ಣದಂತ ಹೇಳಿದಲ್ಲ ಅಂತ ನೆನೆಸ್ಬೇಡಿ.
ಯಾವ ನಾಯಿ?
ಗಿಫ್ಟ್ ಎಷ್ಟೇ ಗಿಫ್ಟ್ ಎಷ್ಟೇ ಸಣ್ಣದೇ ಆಗಿರ್ಲಿ, ಬಟ್ ಅದು ಒಂದು ಕೊಡುವಾಗ ನಮ್ಗೊಂದು ಖುಷಿಯಾಗಿರ್ತದೆ.
ಆರು
ಈಗ ನಾವು ಒಂದು ಮನೆ ಕಟ್ತೇವೆ, ಅದು ನಾವು ಎಷ್ಟು ಖರ್ಚು ಮಾಡಿದ್ರೆ ಸಹ ನಮ್ಮ ಒಂದು ಹೌಸ್ ವಾರ್ಮಿಂಗ್ ಸೆರೆಮನಿಗೆ ಒಂದು ಸಣ್ಣ ಏನಾದರೂ ಕೊಟ್ಟರೆ ಕೂಡ ಅದು ನಮಗೆ ಒಂದು ಹ್ಯಾಪಿ.
ಏನಾರು ಆರು ಒಂದು, ಏನಾರ ಮೂರಲೆ ಆರಲ್ಲೇ
ಸೊ ಯಾರೆಲ್ಲ ಗಿಫ್ಟ್ ತಗೊಂಡು ಬಂದಿದ್ದಾರಂತ ಯಾವುದ್ರಲ್ಲಿ ಕೂಡ ಹೆಸರಿರ್ಲಿಲ್ಲ.
ಎಲ್ಲಾರು ಚೀರಂದ್ರ ಅಂತ.
ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಒಂದು ಬಿಗ್ thanks ಅಂತ ಹೇಳ್ತೇನೆ. ಈಗ ಇವತ್ತು ನೀವು ನೋಡ್ತಾ ಇರೋದು gift unboxing ವಿಡಿಯೋ. ಸೊ ನಮ್ಮ ಮನೆಯಲ್ಲಿ ಅವತ್ತು ಫುಲ್ ನೆಂಟರಿದ್ದ ಕಾರಣ ಪ್ರಾಪರ್ ಆಗಿ ಒಂದು ತೆಗಿಲಿಕ್ಕೆ ಆಗಿರ್ಲಿಲ್ಲ.
ಸೋನೋ ನೆಕ್ಸ್ಟ್ ಟಾರ್ಗೆಟ್ ನಮ್ಮಿ ಅಮ್ಮಿ ತನ್ನ ಪಾಲ ಉಂಟು.
ಸೊ ಎಲ್ಲರೂ ನೋಡ್ಬೇಕು, ಎಲ್ಲರೂ ಎಂಜಾಯ್ ಮಾಡ್ಬೇಕಂತ ನಮ್ಮ ಹಾಲಲ್ಲಿ ಕೂತ್ಕೊಂಡು ನಾವು ಗಿಫ್ಟ್ ಅನ್ನು ಅನ್ಬಾಕ್ಸಿಂಗ್ ಮಾಡಿದ್ದು. ಸೊ ಎಲ್ಲರೂ ನೋಡ್ಬೇಕು, ಎಲ್ಲರೂ ಎಂಜಾಯ್ ಮಾಡ್ಬೇಕಂತ ಮಕ್ಕಳೊಂದಿಗೆ ಒಂದೊಂದನ್ನೇ ಓಪನ್ ಮಾಡ್ಲಿಕ್ಕೆ ಹೇಳಿ ಎಲ್ಲವನ್ನು ಓಪನ್ ಮಾಡಿದ್ದೇವೆ. ಸೊ ಆ ಒಂದು ವಿಡಿಯೋ ನಿಮ್ಮೊಂದಿಗೆ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೇನೆ. ಯಾರೆಲ್ಲ ನನ್ನ ವಿಡಿಯೋಗೆ ಹೊಸತಾಗಿ ಬಂದಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ.
ಹಾ, ಆರಲ್ಲ.
ಈಗ any further delay, let's get into the video.
ஒரு புக் ஒரு புக் கம்பெனி எடுக்கிற எட்நூறு ಬೆಲ್ಲರು. ನೆಕ್ಸ್ಟ್ ಅಂದ್ರು ಮಮ್ಮಿ ನಿಪ್ಪಡನ ஒரு ನೇಣ ದೈ ದೈ
Wow!
ಎಲ್ಲಾರು ಕೊಂಡು ಎಲ್ಲಾರು ಕೊಂಡು.
Wow!
ಶಮ್ಮು ದಕ್ಕಲ್ಲಡ ಆವಟೆ.
ಇದು ಫ್ರಾಡ್ ಮಾತ್ರ.
ಜಯಣ ಧೈರ್ಯ ಜಯಣ ಅಡ್ಡಡ್ಡ ಬಂಡ.
அதுக்கு வெங்காயம் தக்காளி ஒன்று ஓப்பன் ஒன்று அழுவு
ಅಬಂದ ಜಯಣೆ ವಾಟ್ ಮಗವರ ತೀರನ್ ಒಂದ രണ്ട്. ಹಾ.
ಏ ದಿಲ್ಲಿ ದಿಲ್ಲಿ ಸೂಟಿ. ಏ ರೊಕ್ಕ ಸೂಟಿ ಆಗಿದಿಲ್ಲ, ಸೂಟಿ ಆಗಿದಿಲ್ಲ.
ಹಾಗೆ ನೋಡಿದ್ರಲ್ವಾ ಫ್ರೆಂಡ್ಸ್, ಎಲ್ಲರೂ ವಿಡಿಯೋವನ್ನು ನೋಡಿ ಎಂಜಾಯ್ ಮಾಡಿದ್ದೀರ ಅಂತ ನೆನೆಸ್ತೀನಿ. ಇಷ್ಟ ಆದರೆ ಲೈಕ್ ಕೊಡಿ. ಅದನ್ನು ಪ್ರಾಪರ್ ಆಗಿ ಒಂದು ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ, ಅಂದರೆ ತುಂಬ ಮನೆಯಲ್ಲಿ ಫುಲ್ಲು ನೆಂಟರಿದ್ರು. ಹಾಗೆ ಎಲ್ಲರೂ ನೋಡಬೇಕು, ಎಲ್ಲರೂ ಎಂಜಾಯ್ ಮಾಡ್ಬೇಕಂತ ಒಂದು ಕಡೆ ಗಿಫ್ಟನ್ನು ಅನ್ಬಾಕ್ಸಿಂಗ್ ಮಾಡ್ತಾ ಒಂದು ಕಡೆ ವಿಡಿಯೋ ಮಾಡ್ತಾ ಇದ್ವಿ. ಸೊ ಹಾಗೋಸ್ಕರ ಅದನ್ನು ಏನೇ ವಾಯ್ಸ್ ಓವರ್ ಇದೆ ಅದಕ್ಕೆ ನಾನು ಯಾವುದು ವಾಯ್ಸ್ ಓವರ್ ಕೊಡಲಿಲ್ಲ, ಕಟ್ ಕೂಡ ಮಾಡಲಿಲ್ಲ. ಏನು ವಿಡಿಯೋ ಉಂಟು ಅದನ್ನು ಹಾಗೆ ಇದಕ್ಕೆ ನಾನು ಅಪ್ಲೋಡ್ ಮಾಡಿಬಿಟ್ಟಿದ್ದೇನೆ. ಸೊ ಎಲ್ರಿಗೂ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಮನೆ ಒಕ್ಕಲೆಲ್ಲ ಹೌಸ್ ವಾರ್ಮಿಂಗ್ ಸೆರೆಮನಿ ಎಲ್ಲ ಮಾಶಾಲ್ಲ ಚೆನ್ನಾಗಿ ಮುಗೀತು. ನಿಮ್ದೆಲ್ಲರದ್ದು ದುವಾ ಸಪೋರ್ಟಿಂದ ನಾವು ಆ, ಚೆನ್ನಾಗಿ ನಮ್ದು ಹೌಸ್ ವಾರ್ಮಿಂಗ್ ಎಲ್ಲ ಆಯ್ತು. ಇನ್ನು ನಂದು hometour ಒಂದು ಮಾಡ್ಬೇಕಂತ ಉಂಟು. ಎಲ್ಲರೂ ಕೇಳ್ತಾ ಇದ್ದೀರಾ hometour ಮಾಡಿ, hometour ಮಾಡಿ ಅಂತ. ಇನ್ಶಾಲ್ಲ ಸೂನ್ ಬೇಗ, ಆದಷ್ಟು ಬೇಗ ಮಾಡ್ತೇವೆ. ಯಾಕಂದ್ರೆ ನಮಗೆ ಪಾಟ್ ಎಲ್ಲ ಉಂಟಲ್ವಾ, ಈ ಇಂಡೋರ್ ಪ್ಲಾಂಟ್ಸ್, ಔಟ್ಡೋರ್ ಪ್ಲಾಂಟ್ಸ್, ಅದನ್ನೆಲ್ಲ ಸೆಟ್ ಮಾಡಲಿಲ್ಲ. ಅಂದ್ರೆ ನಾವು ಆ, ಮಳೆ ಬರುವಾಗ ಜೂನ್ ಹಾಗೆ ಅಲ್ವಾ ಮಳೆ ಬರುದು ಯಾವಾಗಲೂ. But is this year two twenty twenty five ಅಲ್ಲಿ ಆ, ಮೇ ತಿಂಗಳಲ್ಲೇ ಮಳೆ ಬಂದುಬಿಟ್ಟಿದೆ. ನಮ್ದು ಹೌಸ್ ವಾರ್ಮಿಂಗ್ ಏಯ್ಟೀನ್ತಿಗಾದ್ರೆ ನೈನ್ಟೀನ್ತಿಗೆ ಸ್ಟಾರ್ಟ್ ಆಗಿದೆ ಮಳೆ. ಇಷ್ಟರವರೆಗೂ ಮಳೆ ಬಿಡಲಿಲ್ಲ. ಸೊ ಹಾಗಿರುವಾಗ ನನಗೆ hometour ಏನು ಮಾಡ್ಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ಅಲ್ಲಲ್ಲಿ ಸ್ವಲ್ಪ ಕೆಲಸ ಎಲ್ಲ ಬಾಕಿ ಉಂಟು. ಅದೆಲ್ಲ ಆದ್ಮೇಲೆ hometour ಮಾಡುವಂತಿದ್ದೇನೆ. ಸೊ ಎಲ್ಲರೂ ಕೇಳ್ತಾ ಇದ್ದೀರಾ. ಆ, ಇದಕ್ಕಿಂತ ಮುಂಚೆ ನಾನು ಹೌಸ್ ವಾರ್ಮಿಂಗ್ ವಿಡಿಯೋ ಹಾಕಿದ್ದೆ, ಅದಕ್ಕೆ ತುಂಬ ಸಪೋರ್ಟ್ ಸಿಕ್ಕಿತ್ತು. Thank you so much for your love and support. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ. See on see on my next another new video. Bye. ಅಸ್ಸಲಾಮು ಅಲೈಕುಮ್.